ನಾನೊಬ್ಬ ಕಲಾವಿದ. ನಮ್ಮಮ್ಮ ಹೇಳ್ತಾಯಿದ್ರು, ನೋಡು ಮೇಕಪ್ ಹಾಕೊಳ್ಳೋದಷ್ಟೇ ನಿನ್ನ ಕೆಲಸ, ಕೆಲಸ ಮಾಡು, ಅದರಿಂದ ಏನು ಬರುತ್ತೆ ಏನು ಬರಲ್ಲ ಅನ್ನೋದ್ರ ಬಗ್ಗೆ ಯಾವತ್ತೂ ಯೋಚನೆ ಮಾಡಬೇಡ.
ಓಕೆ. ಸಂಸಾರನ
ನೋಡಿ, ಅಂಥ ಕಷ್ಟ ಕಾಲದಲ್ಲೂ ಕೂಡ ಒಂದು ಜಾಗ ತಗೊಂಡ್ವಿ, ಹಾಂ ಸೊ ಅಂಥ ಕಷ್ಟ ಕಾಲದಲ್ಲೂ ಒಂದು ಚಿಕ್ಕ ಮನೆನ ಕಟ್ಟಿದ್ವಿ. ಅದಕ್ಕೆ ನಾನು ಜವಾಬ್ದಾರಿ ಅನ್ನೋದಕ್ಕಿಂತ ಇವ್ರ ಜವಾಬ್ದಾರಿ.
ನೀವು ಮಾಡಿದ ಯಾವುದಾದ್ರೂ ಒಂದು ಕೆಲಸಕ್ಕೆ ದುಡ್ಡು ಸಿಗದೆ, ಸಂಭಾವನೆ ಸಿಗದೆ ಏನಾದರೂ ಮೋಸ ಆಗಿದೆಯಾ ಸರ್?
ಭಾಳ ಆಗಿದೆ.
ಆಗಿದೆ
ಬಹಳ ಆಗಿದೆ ಅಂತಿದ್ದಾರೆ ಅವರು.
ಆಗಿದೆ ಆಗಿದೆ ಇಲ್ಲ ಅಂತಿಲ್ಲ, ಆಗಿದೆ ಆಗಿದೆ.
ಸಿನಿಮಾದಲ್ಲೂ ಆಗಿದೆ, ಇದರಲ್ಲೂ ಆಗಿದೆ.
ಆದರೆ ನಾನು ಅದನ್ನು ಯಾವುದೂ ಯೋಚನೆ ಮಾಡೋದಿಲ್ಲ. ಯಾಕಂತಂದರೆ ನಾನೊಬ್ಬ ಕಲಾವಿದ, ನನಗೆ ಹೋಗಿ ವರ್ಕ್ ಮಾಡೋದಷ್ಟೇ ನಾನು ನೋಡ್ತೀನಿ. ಲೈಟ್ ಹಾಕಿದಾಗ ನಾವು ಕೆ ಮೇಕಪ್ ಹಾಕ್ಕೊಳ್ತೀವಿ, ಬಂದು ಇಲ್ಲಿ ಕೆಲಸ ಮಾಡ್ತೀವಿ. ಆದರೆ ಲೈಟ್ ಆಫ್ ಆದಾಗ ವ್ಯವಹಾರ ನಡೆಯುತ್ತಲ್ಲ, ಅಲ್ಲಿ ಏನಂತ ನನಗೆ ಗೊತ್ತಿಲ್ಲ.
ಹ್ಮ್.
ಯಾಕಂದರೆ ಅಲ್ಲಿ ನಡೆಯೋದು ನಿರ್ಮಾಪಕರಿಗೆ, ಅವ್ರು ಎಷ್ಟು ಕಷ್ಟದಲ್ಲಿರ್ತಾರೋ, ಅವ್ರು ಯಾವ್ಯಾವ ಕಷ್ಟದಲ್ಲಿರ್ತಾರೋ ಅದು ನಮಗೆ ಗೊತ್ತಿಲ್ಲ.
ಹೌದು.
ಓಕೆ, ಹಾಗಾಗಿ ನನಗೆ ಕೆಲವು ಕಡೆ ಬಂದು ಸ್ವಲ್ಪ ಒಂದು ಅರವ ನಲ್ವತ್ತು ಪರ್ಸೆಂಟ್ ಬಂದು ಇನ್ನೊಂದು ಎಪ್ಪತ್ತು ಪರ್ಸೆಂಟ್ ಬರದೇ ಇರ್ಬೋದು, ಅಥವಾ ಅರವತ್ತು ಪರ್ಸೆಂಟ್ ಬರದೇ ಇರ್ಬೋದು. ಆದರೆ ನನಗೆ ಯಾವತ್ತೂ ಬೇಜಾರಿಲ್ಲ. ನಮ್ಮಮ್ಮ ಹೇಳ್ತಾಯಿದ್ರು, ನೋಡು ಮೇಕಪ್ ಹಾಕೊಳ್ಳೋದಷ್ಟೇ ನಿನ್ನ ಕೆಲಸ, ಕೆಲಸ ಮಾಡು, ಅದರಿಂದ ಏನು ಬರುತ್ತೆ ಏನು ಬರಲ್ಲ ಅನ್ನೋದ್ರ ಬಗ್ಗೆ ಯಾವತ್ತೂ ಯೋಚನೆ ಮಾಡಬೇಡ.
ಓಕೆ.
ನಾನು ಇವತ್ತಿಗೂ ಕೂಡ ನಾನು ಅದನ್ನೇ ಯೋಚನೆ ಮಾಡೋದು. ನಾನು ಕೆಲಸ ಮಾಡೋದಷ್ಟೇ ನನಗೆ ಗೊತ್ತು, ಅದು ಏನು ಬರುತ್ತೆ ಏನು ಹೋಗುತ್ತೆ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಆದರೆ ಅದನ್ನು ಆ ಥರ ತಂದಿಟ್ಟೋರು ಇವರು.
ಹೌದು, ಆ ಟೈಮಲ್ಲಿ ನಿಮ್ಮ ಕೆಲಸ ಕೆಲಸ ನೀವು ಮಾಡಿದ್ದೆಲ್ಲ ಸರಿ ಸರ್, ಬಟ್ ಸಂಭಾವನೆ ಇಲ್ಲದೆ ಆ ಆ ಟೈಮಲ್ಲಿ ಮದುವೆ ಆಗಿದ್ದೀರಾ, ಅವ್ರು ಹೇಗೆ ಸ ತೂಗ್ಸಿದ್ರಿ ಮ್ಯಾಮ್ ಆ ಸಂ ಸಂಸಾರನ?
ತೂಗ್ಸ್ ತೂಗ್ಸಿದ್ರಲ್ವಾ ತೂಗ್ಸಿದ್ರಲ್ವಾ ನೋಡಿ, ಅಂಥ ಕಷ್ಟ ಕಾಲದಲ್ಲೂ ಕೂಡ ಒಂದು ಜಾಗ ತಗೊಂಡ್ವಿ, ಹಾಂ ಸೊ ಅಂಥ ಕಷ್ಟ ಕಾಲದಲ್ಲೂ ಒಂದು ಚಿಕ್ಕ ಮನೆನ ಕಟ್ಟಿದ್ವಿ, ಅಂಥ ಕಷ್ಟ ಕಾಲದಲ್ಲೂ ಒಂದು ಕಾರ್ ತಗೊಂಡ್ವಿ, ಅಂಥ ಕಷ್ಟ ಕಾಲದಲ್ಲೂ ಮಕ್ಕಳನ್ನ ಚೆನ್ನಾಗಿ ಓದಿಸ್ತಾ ಇದ್ದೀವಿ. ಅದಕ್ಕೆ ನಾನು ಜವಾಬ್ದಾರಿ ಅನ್ನೋದಕ್ಕಿಂತ ಇವ್ರ ಜವಾಬ್ದಾರಿ.
ಹೌದು, ಒಂದು ಮನೆ ಕಟ್ಟಿದ್ರೆ ಮಾರುವಂಥ ಪರಿಸ್ಥಿತಿ ಬರುತ್ತಲ್ಲ ಸರ್, ಅದ್ರ ಬಗ್ಗೆ ಏನು ಹೇಳ್ತೀರಾ? ಇಷ್ಟು ಕಷ್ಟಪಟ್ಟು ನೀವು ಹೇಳಿದ್ರಿ ಅಂತ ಕಷ್ಟ ಕಾಲದಲ್ಲೂ ತಗೊಂಡ್ವಿ, ಕಾರ್ ತಗೊಂಡ್ವಿ, ಮನೆ ತಗೊಂಡ್ವಿ, ಅದು ತಗೊಂಡು ಅಷ್ಟು ಇಷ್ಟಪಟ್ಟು ತಗೊಂಡಿರ್ತೀರ, ಕಷ್ಟ ಅಂದ್ರೂ ಆ ಟೈಮಲ್ಲಿ ಇಷ್ಟಪಟ್ಟು ತಗೊಂಡಿರ್ತೀವಿ. ಸೊ ಅದನ್ನ ಮಾರಬೇಕು ಅನ್ನೋಂಥ ಸ್ಥಿತಿ ಬಂದಾಗ ಹೇಗಾಗುತ್ತೆ
ಕರೆಕ್ಟ್, ನೀವು ಹೇಳಿದ್ರಲ್ವ ಕಷ್ಟ ಕಾಲದಲ್ಲಿ ತಗೊಂಡ್ವಿ ಅಂತ, ಅದು ನಾನು ಕ ನಾನು ಅದೇ ಲೈನೇ ನಾನು ಮೆನ್ಷನ್ ಮಾಡ್ತೀನಿ. ತುಂಬ ಕಷ್ಟದಲ್ಲಿ ನಾವು ಜಾಗ ತಗೊಂಡ್ವಿ, ಕಷ್ಟ ಕಾಲದಲ್ಲಿ ಜಾಗ ತಗೊಂಡ್ವಿ, ಕಷ್ಟ ಕಾಲದಲ್ಲಿ ಸೇಲ್ ಮಾಡಿದ್ವಿ, ಎರಡೂ ಒಂದೇ ಅಲ್ವಾ?
ಹ್ಮ್. ಅಂತ ತುಂಬ ಮಾರಲೇಬೇಕಾದ.
ಇಲ್ಲ, ನಾವು ಕಷ್ಟ ಯಾಕೆ ಬಂತು ಅಂತಂದರೆ, ದೊಡ್ಡವ್ರು ಹೇಳ್ತಾರೆ ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅಂತ. ಅದು ಶುರು ಮಾಡಿದಾಗ ನಮಗೆ ಗೊತ್ತೇ ಆಗೋದಿಲ್ಲ, ನಾವು ಇಷ್ಟು ಕಟ್ಟಬೇಕು ಅಂತ ಇರ್ತೀವಿ. ಆಮೇಲೆ ಎನ್ಯಾರೋ ಹೊರಗಡೆಯಿಂದ ಬರ್ತಾರೆ, ಇಷ್ಟು ಯಾಕೆ ಸ್ವಲ್ಪ ಇನ್ನೂ ಚೂರು ಎಕ್ಸ್ಟ್ರಾ ತೊಗೊಂಬಿಟ್ರೆ, ರೂಫ್ ಕರೆಕ್ಟಾಗಿ ಅಲ್ಲಿಗೆ ಹಾಕ್ಬಿಟ್ರೆ ಇನ್ನು ಮುಂದೆ ಮುಂದೆ ನಾಳೆ ಯಾವಾಗಲೂ ಅದು ಈಸಿ ಆಗುತ್ತಲ್ಲ ಮನೆ ಕಟ್ಟಕ್ಕೆ, ಸ್ವಲ್ಪ ಮುಂದೆ ತೊಗೊಂಬಿಡಿ, ಹೆಂಗೂ ಕಟ್ಟೋದು ಕಟ್ತಾ ಇದ್ದೀರಾ ಅಲ್ವಾ, ಮಾಡಿಬಿಡಿ ಅಂತ.
ಹ್ಮ್ ಹ್ಮ್
ಹೌದಾ, ಓಕೆ. ಇವಳನ್ನು ಕೇಳಿದೆ, ನಿಮ್ಮ ಧೈರ್ಯ ಅಂದು. ನನ್ನ ಧೈರ್ಯ ಅನ್ನೋಕ್ಕಿಂತ ಅವಳು ಧೈರ್ಯ ಬೇಕು ನನಗೆ. ಸರಿ, ಇಬ್ಬರು ಸರಿ ಆಯಿತು, ಹೇಳೋ ದೊಡ್ಡವ್ರು ಹೇಳ್ತಾ ಇದ್ದಾರೆ ಮಾಡೋಣ ಅಂತ ಆಮೇಲೆ ಮುಂದಕ್ಕೆ ತೊಗೊಂಡ್ವಿ. ನಾನೇನು ಕಂಪ್ಲೀಟ್ ಮಾಡಬೇಕು ಅಂತ ಇದ್ನಲ್ವ, ಒಂದು ಚಿಕ್ಕ ಮನೆಯಲ್ಲಿ ಇಷ್ಟು ಕಂಪ್ಲೀಟ್ ಮಾಡಬೇಕು ಅಂತ ಇದ್ದೆ, ಸರಿನಾ? ಇಷ್ಟು ಕಂಪ್ಲೀಟ್ ಮಾಡಬೇಕು ಆಗಿದ್ದದು ಇಷ್ಟು ಮುಂದಕ್ಕೆ ಬಂದಾಗ ಮಿಕ್ಕಿದ ಕೆಲಸ ಎಲ್ಲ ಅದ್ರದ್ದು ಅಮೌಂಟು ಇಲ್ಲಿಗೆ ಬಿತ್ತು, ಇದು ನಿಂತೋಯ್ತು.
ಹೌದು. ಹಾಂ.
ಅಷ್ಟೊತ್ತಿಗೆ ನನಗೇನಾಗಿತ್ತು, ಆ ಮನೆ ಬಿಡಬೇಕಾಗಿತ್ತು. ನಾನು ಮನೆ ಕಟ್ಟಿಸ್ಕೊಂಡು ಸ್ವಂತ ಮನೆ ಬರೋಣ ಅಂತ ಮಾಡಿದ್ದು, ಬಾಡಿಗೆ ಮನೆ ಬಿಡಬೇಕು ಅಂತ.
ಹ್ಮ್ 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 ಹ್ಮ್.
ಬಾಡಿಗೆ ಮನೆ ಬಿಡ್ತೀಯ ಅಂತ ಹೇಳ್ಬಿಟ್ಟಿದ್ನಲ್ಲ, ಇನ್ನೇನು ಬಿಟ್ಟು ಬೇರೆ ಮತ್ತೆ ಬಾಡಿಗೆ ಮನೆಗೆ ಏನಕ್ಕೆ, ಅಲ್ಲಿದ್ದೇ ಕೆಲಸ ಮಾಡ್ಕೊಳ್ಳೋಣ ಅಂತ ಅಲ್ಲಿಂದ ಇಲ್ಲಿಗೆ ಬಂದೆ.
ಹ್ಮ್. ಓಕೆ.
ಈ ಮನೆ ಕಡೆ ಗಮನ ಕೊಡ್ತಾ ಕೆಲಸದ ಕಡೆ ಗಮನ ಹೋಯಿತು.
ಓಕೆ.
ಕೊನೆಗೆ ನನಗೇನಾಗೋಯ್ತು ಅಂದರೆ, ಸ್ವಲ್ಪ ಅಂದರೆ ಆ ಟೈಮಲ್ಲಿ ಏನು ಯಾರೇ ಆಗಲಿ, ಮದುವೆ ಆಗಲಿ ಅಥವಾ ಮನೆ ಆಗಲಿ, ಸಾಲ ಇದ್ದಲ್ಲಿ ಯಾವುದೂ ಆಗಲ್ವೇ.
ಹಾಂ.
ಆ ಸಾಲದ ಹೊರೆ ಸ್ವಲ್ಪ ಜಾಸ್ತಿ ಆಯಿತು ನನಗೆ ಆ ಟೈಮಲ್ಲಿ. ಕೊನೆಗೆ ಅದನ್ನು ತೀರ್ಸೋದಕ್ಕೆ ನಾನು ಒದ್ದಾಡ್ತಾ ಇದ್ದೆ. ಮತ್ತೆ ತಿರ್ಗಾ ನನಗೆ ಆತ್ಮೀಯರು ಹೇಳಿದರು, ಯಾಕೆ ಅಷ್ಟೊಂದು ಒದ್ದಾಡ್ತೀಯ, ನೀನು ಚೆನ್ನಾಗಿದ್ದರೆ ಮುಂದೆ ಇಂಥದ್ದು ಏನೋ ಹತ್ತು ಕಟ್ಟಬಹುದು ಅಂತ, ಫಸ್ಟು ಅದು ಕೊಟ್ಬಿಡು ಅಂತ. ನಾನೇನೋ ಒಪ್ಕೊಂಡೆ. ಅವ್ರ ನೋವನ್ನು ಅವ್ರು ಹೇಳ್ತಾರೆ.
ನೀವು ಹೇಳಿ.
ಓಕೆ, ಇವ್ರು ಹೇಳಿದ್ದೆಲ್ಲ ಕರೆಕ್ಟು.
ಹ್ಮ್ ಹ್ಮ್.
ನಾವು ನಾವು ಚೆನ್ನಾಗಿದ್ರೆ ಮುಂದೆ ಜೀವನದಲ್ಲಿ ಏನು ಬೇಕಾದ್ರೂ ಸಾಧಿಸ್ಬೋದು. ಅಂದರೆ ಬರೀ ದುಡ್ಡು, ಆಸ್ತಿ, ಅಂತಸ್ತು ಇದೇ ಜೀವನಕ್ಕೆ ಮುಖ್ಯ ಆಗಲ್ಲ. ನಾವು ಚೆನ್ನಾಗಿದ್ರೆ ಇದನ್ನ ಎಷ್ಟು ಬೇಕಾದ್ರೂ ಮಾಡ್ಬೋದು. ಸೊ ಹಂಗಾಗಿ ಪರವಾಗಿಲ್ಲ ನಮಗೆ ಕಷ್ಟ. ಅಂದರೆ ಇನ್ನೊಂದೇನೆಂದರೆ ಅದು ಸ್ವಲ್ಪ ಇದರಲ್ಲಿ ಮಕ್ಕಳು ಎಜುಕೇಷನ್ ಅಂದರೆ ತೊಂದರೆ ಆಗಬಹುದು ನೀವು ಇಲ್ಲಿದ್ದರೆ ಅಂತ ಒಂದು ಒಬ್ಬರು ಹೇಳಿದರು.
ಹೌದು. ಹ್ಮ್.
ಮೇಯ್ನ್ ನನ್ನ ಉದ್ದೇಶ ಅದು, ಮಕ್ಕಳು ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ಬೋದು ಅಲ್ವಾ? ಆ ಉದ್ದೇಶಕ್ಕೋಸ್ಕರ ನಾವು ಅಟ್ಲೀಸ್ಟ್ ಮನೆ ಜಾಗ ಚೇಂಜ್ ಮಾಡಿ ನೋಡೋಣ ಅಂತ ಹೇಳ್ಬಿಟ್ಟು ಆ ಸಿಚುವೇಶನಲ್ಲಿ ಡಿಸಿಷನ್ ತೊಗೊಂಡ್ವಿ. ಸರಿ, ಇನ್ನೇನು ಬಾಡಿಗೆ ಕೊಡೋದ್ಕಿಂತ ನಾವು ಸೇಲ್ ಮಾಡಿಬಿಡೋಣ ಅಂತೇಳಿ ಡಿಸಿಷನ್ ತೊಗೊಂಡು ಅದನ್ನು ಮಾರಿದ್ವಿ.
ಹ್ಮ್. ಅದು ಆ ಟೈಮು ನಿಜವಾಗ್ಲೂ ಎಷ್ಟು.
ಅದು ತುಂಬ ಕಷ್ಟ ಆಯಿತು.
ಇಲ್ಲ ನನಗೆ.
ಅದು ಬರೋದಕ್ಕೆ ನನಗೆ ಒಂದು ಐದಾರು ತಿಂಗಳು ಟೈಮ್ ತಗೊಳ್ತು. ಅಂದರೆ ನಾವಲ್ಲಿ ಒಂದೂವರೆ ವರ್ಷ ಇದ್ರೂ ಆ ಮನೆಯಲ್ಲಿ ಮೂರು ಫಂಕ್ಷನ್ ಮಾಡಿದ್ದೀವಿ. ನಮ್ಮ ಅತ್ತೆದು, ನಮ್ಮ ಭಾವಂದು ಷಷ್ಠಿ ಪೂರ್ತಿ ಆಯಿತು, ನಮ್ಮ ಮಗಂದು, ನಮ್ಮ ಭಾವನ ಮಗಂದು ಉಪನಯನ ಆಯಿತು, ನಮ್ಮ ಗೃಹ ಪ್ರವೇಶ. ಒಂದೂವರೆ ವರ್ಷದಲ್ಲಿ ಮೂರು ಫಂಕ್ಷನ್ ಮಾಡಿದ್ವಿ. ಹಂಗಾಗಿ ತುಂಬ ಅಟ್ಯಾಚ್ಮೆಂಟ್, ಅಂದರೆ ತುಂಬ ಕಷ್ಟದಲ್ಲಿ ತೊಗೊಂಡಿದ್ದ ಜಾಗ, ಇಷ್ಟಪಟ್ಟು ಕಟ್ಟಿದ ಮನೆ, ಅದನ್ನು ಸ್ವಲ್ಪ ಕಳ್ಕೊಬೇಕಂದ್ರೆ ಸ್ವಲ್ಪ ದುಃಖ ಆಯಿತು.
ಹ್ಮ್.
ಆ ಸ್ವಲ್ಪ ಒಂದು ಐದಾರು ತಿಂಗಳು ನಾವು ಆ ಮೈಂಡಲ್ಲೇ ಇದ್ವಿ, ಆ ಸೆಟ್ಟಲ್ಲಿದ್ದು.
ಹ್ಮ್.
ಸ್ವಲ್ಪ ಆಮೇಲೆ ಆಚೆ ಬರೋದಕ್ಕೆ ಸ್ವಲ್ಪ ಕಷ್ಟ ಆಯಿತು. ಬರ್ತಾ ಬರ್ತಾ ಅದೇ ಅನ್ ಅನ್ಕೊತೀವಲ್ಲ, ನಾವು ಚೆನ್ನಾಗಿದ್ರೆ ಮತ್ತೆ ನೆಕ್ಸ್ಟ್ ತೊಗೋಬೋದು ಅಂತ.
ಹೌದು.
ಸರಿ, ಊರಲ್ಲಿ ಮತ್ತೆ ಜಾಗ ತೊಗೊಂಡಿದ್ದೀವಿ.
ಓಕೆ.